ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಪ್ರಿಯರೇ. ಪ್ರಿಯರೇ, ನೀವು ಹೀಗೆ ಯೋಚಿಸಿರಬಹುದು, ದೇವರು ಈ ಲೋಕದಲ್ಲಿ ಎಲ್ಲ ಕಷ್ಟ, ನೋವು, ವೇದನೆಗಳು ಇರುವಾಗ ಯಾಕೆ ಸೈತಾನನನ್ನು ಸಂಪೂರ್ಣವಾಗಿ ನಾಶ ಮಾಡಲಿಲ್ಲವೆಂದು. ಹಾಗಾದರೆ ಬನ್ನಿ ಪ್ರಿಯರೇ, ದೇವರ ವಾಕ್ಯದ ಮೂಲಕ ನಾವು ತಿಳಿದುಕೊಳ್ಳೋಣ. ನೀವು ಇದೇ ಮೊದಲ ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿರಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಈಗ ಸೈತಾನನೆನಿಸಿಕೊಂಡವನು ಮೊದಲು ಸ್ವರ್ಗದಲ್ಲಿ ಪ್ರಧಾನ ದೇವದೂತನಾಗಿದ್ದನು. ದೇವರು ಈ ಲೋಕವನ್ನು ಉಂಟು ಮಾಡುವಾಗ ದೂತರನ್ನು ಉಂಟು ಮಾಡಿದರು. ಆದಿಯಲ್ಲಿ ದೇವರು ಸ್ವರ್ಗವನ್ನು ಉಂಟು ಮಾಡಿದರು, ಆಗ ದೂತರನ್ನು ಕೂಡ ಉಂಟು ಮಾಡಿದರು. ಈ ಲೋಕ ಉಂಟಾಗುವ ಮೊದಲೇ ಇವರನ್ನು, ಅಂದರೆ ದೂತರನ್ನು ಕೂಡ ಸೃಷ್ಟಿಸಿದರು. ಬೈಬಲ್ ನಮಗೆ ಈ ರೀತಿಯಾಗಿ ತಿಳಿಸುತ್ತದೆ, ಮೊದಲು ಲೂಸಿಫರನು ಸ್ವರ್ಗದಲ್ಲಿ ಮೊದಲನೆಯ ಪ್ರಧಾನ ದೂತನಾಗಿದ್ದನು ಎಂದು ನಾವಿಲ್ಲಿ ನೋಡುತ್ತೇವೆ. ಆ ಪ್ರಧಾನ ದೇವದೂತನು ಲೂಸಿಫರನು ಪೂರ್ಣ ಜ್ಞಾನಿ, ಪರಿಪೂರ್ಣ ಸುಂದರ, ದೇವರ ಉದ್ಯಾನವನದ ಏದೇನಿನಲ್ಲಿ ಇದ್ದನು ಎಂದು. ಅವನು ದೇವರಿಗೆ ಹಾಡು ಹೇಳುವಾಗ ಸುಂದರವಾಗಿ ರಾಗವಾಗಿ ಹಾಡುತ್ತಿದ್ದನೆಂದು ಮತ್ತು ದೂತರಲ್ಲಿ ಅಭಿಷಕ್ತನ ಹಾಗೆ ಇದ್ದನು ಎಂದು. ಸ್ವರ್ಗದಲ್ಲಿ ಸರ್ವಶಕ್ತನ ಬಳಿಯಲ್ಲಿ ಇದ್ದನು. ಆದರೆ ಒಂದು ದಿವಸ ಅವನು ಹೀಗೆ ಯೋಚಿಸಿದನು, ನಾನು ಯಾಕೆ ಸರ್ವಶಕ್ತನಾದ ದೇವರ ಸಿಂಹಾಸನದ ಚೇರಿನಲ್ಲಿ ಕುಳಿತುಕೊಳ್ಳಬಾರದು ಎಂದು, ನಾನು ಯಾಕೆ ಆಳ್ವಿಕೆ ನಡೆಸಬಾರದು ಎಂದು ಯೋಚಿಸಿದನು ಪ್ರಿಯರೇ. ಅವನ ಮನಸ್ಸಿನಲ್ಲಿ ಉಬ್ಬಿಕೊಂಡು ಅಹಂಕಾರದವನಾದನು. ಸರ್ವಶಕ್ತ ದೇವರು ಕೂಡ ಸ್ವರ್ಗದಲ್ಲಿ ದೇವದೂತರಿಗೆ ಸ್ವಾತಂತ್ರ್ಯವನ್ನು ನೀಡಿದ್ದರು. ಹಾಗೆಯೇ ದೇವರು ಮನುಷ್ಯರಿಗೂ ಕೂಡ ಸ್ವಾತಂತ್ರ್ಯವನ್ನು ನೀಡಿದ್ದರು ಪ್ರಿಯರೇ, ಯಾವುದನ್ನು ನಾವು ಆಯ್ಕೆ ಮಾಡಬೇಕೆಂದು. ಆದರೆ ಲೂಸಿಫರನು ಹೀಗೆ ಯೋಚಿಸಿದ್ದರಿಂದ ಅವನನ್ನು ಸರ್ವಶಕ್ತ ದೇವರು ಸ್ವರ್ಗದಿಂದ ಕೆಳಗೆ ಬೀಳಿಸಿದರು ಹಾಗೂ ಅವನ ಎಲ್ಲ ಸೌಂದರ್ಯವನ್ನು ತೆಗೆದುಹಾಕಿದರು. ಆದರೆ ಪ್ರಿಯರೇ, ಸರ್ವಶಕ್ತ ದೇವರು ಲೂಸಿಫರನನ್ನು ಕೆಳಗೆ ಹಾಕಿದ ಮೇಲೆ ಯಾಕೆ ಸಾಯಿಸಲಿಲ್ಲವೆಂದು ಯೋಚಿಸಿರಬಹುದಲ್ಲವೇ? ಏಕೆಂದರೆ ದೇವರು ದೂತರನ್ನು ಮರಣ ಹೊಂದಿ ನಷ್ಟವಾಗಲೆಂದು ಮಾಡಲಿಲ್ಲ ಪ್ರಿಯರೇ. ಅವರು ಕೂಡ ಯಾವಾಗಲೂ ಅಮರ ಜೀವಿಗಳಾಗಿರಬೇಕೆಂದು, ದೇವದೂತರುಗಳಾಗಿರಬೇಕೆಂದು. ಮತ್ತು ಅವನು ಮಾಂಸವಾಗಿದ್ದರೆ ಮಾತ್ರ ಸಾಯುತ್ತಿದ್ದನು, ಆದರೆ ಅವನು ಆತ್ಮನಾಗಿದ್ದಾನೆ. ಆದ್ದರಿಂದ ಅವನನ್ನು ಸರ್ವಶಕ್ತ ದೇವರು ಸ್ವರ್ಗದಿಂದ ಕೆಳಗೆ ಬೀಳಿಸಿದರು. ಹಾಗೂ ಅವನು ಯಾವಾಗ ಸೈತಾನನಾದನೋ ಅವನಿಗೆ ಸರ್ವಶಕ್ತ ದೇವರು ಒಂದು ಜಾಗವನ್ನು ಉಂಟು ಮಾಡಿದರು. ಆ ಜಾಗಕ್ಕೆ ನರಕ. ಅದು ಯಾವಾಗಲೂ ವೇದನೆಯನ್ನು ಅನುಭವಿಸುವಂತಹ ಜಾಗ. ಅದಕ್ಕೆ ಬೆಂಕಿಯ ಕೆರೆಯೇ ಎಂದು ಹೇಳುತ್ತಾರೆ ಪ್ರಿಯರೇ. ಮತ್ತಾಯ 25:41ರಲ್ಲಿ ನೋಡುತ್ತೇವೆ, ಆತನು ಎಡಗಡೆಯಲ್ಲಿರುವವರಿಗೆ, ಶಾಪಗ್ರಸ್ತರೇ, ನನ್ನನ್ನು ಬಿಟ್ಟು ಪಿಶಾಚನಿಗೂ ಅವನ ದೂತರಿಗೂ ಸಿದ್ಧ ಮಾಡಿರುವ ನಿತ್ಯ ಬೆಂಕಿಯೊಳಕ್ಕೆ ಹೋಗಿರಿ ಎಂದು ಬೈಬಲ್ನಲ್ಲಿ ನೋಡುತ್ತೇವೆ ಪ್ರಿಯರೇ. ಸರ್ವಶಕ್ತ ದೇವರು ಸೈತಾನನಿಗೂ ಅವನ ದೂತರಿಗೂ ಒಂದು ಜಾಗವನ್ನು ಮಾಡಿದ್ದಾರೆ. ಆ ಜಾಗ ನಿತ್ಯ ನಿತ್ಯದ ಬೆಂಕಿಯ ಕೆರೆಯೇ ಎಂದು. ಅದರಲ್ಲಿ ಅಳುವುದು, ಹಿಂಸೆಯನ್ನು, ನೋವನ್ನು, ಸಂಕಟವನ್ನು, ವೇದನೆಯನ್ನು ಅನುಭವಿಸುವುದು ಪ್ರಿಯರೇ. ಆ ಜಾಗ ಸರ್ವಶಕ್ತನಾದ ದೇವರು ನರಕದ ಜಾಗವನ್ನು ಮಾಡಿದ್ದಾರೆಂದರೆ ಯಾಕೆ ಅದರೊಳಗೆ ಸೈತಾನನನ್ನು ಹಾಕಲಿಲ್ಲವೆಂದು ಯೋಚಿಸುತ್ತೀರಾ? ಅವನನ್ನು ಒಂದೇ ಸಾರಿ ಮುಗಿಸಲಿಲ್ಲವೆಂದು ಯೋಚಿಸುತ್ತೀರಾ ಪ್ರಿಯರೇ? ಸರ್ವಶಕ್ತ ದೇವರು ನಮಗಿಂತ ಜ್ಞಾನಿ, ಬುದ್ಧಿವಂತರು. ಇದರಿಂದ ಸೈತಾನನ್ನು ಈ ಲೋಕದಲ್ಲಿ ಇಟ್ಟಿದ್ದಾರೆಂದರೆ ಇದಕ್ಕೆ ಏನಾದರೂ ಮುಖ್ಯ ಕಾರಣವಿರುತ್ತದೆ. ಮತ್ತು ಸೈತಾನನನ್ನು ಲೋಕದಲ್ಲಿ ರೋಗ ತರುವುದು, ನಷ್ಟಪಡಿಸುವುದಕ್ಕಾಗಿ ಬಿಟ್ಟಿದ್ದಾರೆಂದರೆ ಇದಕ್ಕೆ ಕಾರಣವಿದೆ ಪ್ರಿಯರೇ. ಇಲ್ಲದಿದ್ದರೆ ಮನುಷ್ಯನು ಈ ಲೋಕದಲ್ಲಿ ಸುಖವಾಗಿ ಬದುಕಿ ಜೀವಿಸುವಾಗ ನಮ್ಮನ್ನು ಉಂಟು ಮಾಡಿದ ಸರ್ವಶಕ್ತನಾದ ದೇವರನ್ನೇ ಮರೆತು ಬಿಡುತ್ತಾರೆ. ಇದರಿಂದ ಸರ್ವಶಕ್ತನಾದ ದೇವರು ಸೈತಾನನನ್ನು ಸ್ವಲ್ಪ ಕಾಲಗಳವರೆಗೆ ಬಿಟ್ಟಿದ್ದಾರೆ ಪ್ರಿಯರೇ. ಹಾಗೂ ನಾವು ದೇವರಿಗೆ ಸಮೀಪವಾಗಬೇಕೆಂದು. ಮತ್ತು ನಮ್ಮ ಜೀವನದಲ್ಲಿ ಏನಾದರೂ ನಡೆದರೆ ಅದಕ್ಕೆ ಬಲವಾದ ಕಾರಣಗಳು ಕೂಡ ಇರುತ್ತದೆ ಪ್ರಿಯರೇ. ಹಿಂದೆ ಇಸ್ರಾಯೇಲ್ ಜನರು ಕಾಡಿನಲ್ಲಿ ವಾಸಿಸುತ್ತಿರುವಾಗ ಸರ್ವಶಕ್ತನಾದ ದೇವರನ್ನು ಮರೆತು ಬಿಟ್ಟಿದ್ದರು. ಆಗ ಅಕಸ್ಮಾತಾಗಿ ಸರ್ಪವು ಅವರ ಮುಂದೆ ಕಾಣಿಸಿತು. ಆಗ ಆ ಸರ್ಪವು ಜನರನ್ನು ಕಚ್ಚಿದ್ದರಿಂದ ಬಹುಜನರು ಸತ್ತು ಹೋದರು. ನಂತರ ಮೋಶೆ ತಾಮ್ರದ ಸರ್ಪವನ್ನು ಮಾಡಿಸಿ ಅದನ್ನು ಧ್ವಜದ ಸ್ತಂಭದ ಮೇಲೆ ಎತ್ತಿ ನಿಲ್ಲಿಸಬೇಕು, ಸರ್ಪಗಳಿಂದ ಗಾಯಪಟ್ಟವರು ಅದನ್ನು ನೋಡಿ ಬದುಕಿಕೊಳ್ಳುವರು ಎಂದು ಆಜ್ಞಾಪಿಸಿದರು. ನಂತರ ತಾಮ್ರದ ಸರ್ಪವನ್ನು ಲಕ್ಷ್ಯವಿಟ್ಟು ನೋಡಿದರೋ ಅವರೆಲ್ಲರೂ ಬದುಕಿಕೊಂಡರು. ನೀವು ಯಾವಾಗಾದರೂ ಈ ರೀತಿಯಾಗಿ ಯೋಚಿಸಿದಿರಾ? ಆ ಸರ್ಪವು ಇಸ್ರಾಯೇಲ್ ಜನರ ಮಧ್ಯದಲ್ಲಿ ಬಂದು ಅವರನ್ನು ಕಚ್ಚಿ ಗಾಯ ಮಾಡದಿದ್ದರೆ ಇಸ್ರಾಯೇಲ್ ಜನರು ದೇವರ ಕಡೆಗೆ ತಿರುಗಿಕೊಳ್ಳುತ್ತಿದ್ದಾರಾ ಎಂದು. ಏಕೆಂದರೆ ಸರ್ವಶಕ್ತ ದೇವರು ಅವರಿಗೆ ಯಾವಾಗಲೂ ದೇವರಲ್ಲಿ ಪ್ರೀತಿಯಿಂದ ಭಯಭಕ್ತಿಯಿಂದ ಇರಬೇಕೆಂದು ನೆನೆಸಿದರು. ಕೆಲವೊಬ್ಬರು ದೇವರು ಈ ರೀತಿಯಾಗಿ ಏನಾದರೂ ಮಾಡಲಿಲ್ಲವೆಂದರೆ ಉಂಟು ಮಾಡಿದ ಸರ್ವಶಕ್ತನಾದ ದೇವರನ್ನೇ ಮರೆತು ಬಿಡುತ್ತಾರೆ ಪ್ರಿಯರೇ. ಆಸ್ಪತ್ರೆಗೆ ಹೋಗುವ ತನಕ ನಂತರ ಸರ್ವಶಕ್ತನಾದ ದೇವರು ನೆನೆಸುತ್ತಾರೆ. ನಮ್ಮ ಜೀವನದಲ್ಲಿ ಸೈತಾನನಿಗೆ ಕೆಲಸ ಮಾಡಲು ಏಕೆ ಅನುಮತಿಸುತ್ತಾರೆಂದು ನಾವು ತಿಳಿದುಕೊಳ್ಳಬೇಕು. ನಾವು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂದು. ಹಾಗಾದರೆ ಸರ್ವಶಕ್ತನಾದ ದೇವರು ಸೈತಾನನನ್ನು ಏಕೆ ಕೊನೆ ಮಾಡಲಿಲ್ಲವೆಂದರೆ ಮತ್ತು ಸೈತಾನನ ಗಳಿಗೆ ಪಾತಾಳದಲ್ಲಿ ಹೋಗುವುದಕ್ಕೆ ಸಮಯ ಬರದೇ ಇರುವುದರಿಂದ ನಾವು ಬೈಬಲ್ನಲ್ಲಿ ನೋಡುತ್ತೇವೆ, ಲೂಕ 8:28ರಲ್ಲಿ ದೆವ್ವಗಳ ದಂಡಿನಿಂದ ಹಿಡಿಯಲ್ಪಟ್ಟ ಆ ಮನುಷ್ಯನು ಯೇಸುವನ್ನು ನೋಡಿ ಆರ್ಭಟಿಸಿ ಆತನ ಮುಂದೆ ಬಿದ್ದು ಮಹಾಶಬ್ದದಿಂದ, ಯೇಸುವೇ, ಪರಾತ್ಪರನಾದ ದೇವರ ಮಗನೇ, ನನ್ನ ಗೊಡವೆ ನಿನಗೇಕೆ? ನನ್ನನ್ನು ಕಾಡಬೇಡವೆಂತಲೂ ನಿನ್ನನ್ನು ಬೇಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಏಕೆಂದರೆ ಯೇಸು ಅವನೊಳಗಿರುವ ದೆವ್ವವನ್ನು ಬಿಟ್ಟು ಹೋಗಬೇಕೆಂದು ಅಪ್ಪಣೆ ಕೊಟ್ಟರು. ಆದರೆ ಆ ಮನುಷ್ಯನಲ್ಲಿ ಇದ್ದ ದೆವ್ವ ಯೇಸುವನ್ನು ನೋಡಿ, ನಮ್ಮನ್ನು ಪಾತಾಳಕ್ಕೆ ಹೋಗಿಬಿಡುವಂತೆ ನಮಗೆ ಆಜ್ಞೆ ಮಾಡಬೇಡ ಎಂದು ಯೇಸುವನ್ನು ಬೇಡಿಕೊಂಡರು. ನಂತರ ಯೇಸು ಆಗಲಿ ಎಂದು ಅಪ್ಪಣೆ ಕೊಡಲು ಆ ದೆವ್ವಗಳು ಆ ಮನುಷ್ಯನಿಂದ ಹೊರಗೆ ಹೋಗಿ ಆ ಹಂದಿಗಳೊಳಗೆ ಸೇರಿಕೊಂಡವು. ಇದರಿಂದ ಪ್ರಿಯರೇ, ಸೈತಾನನ ಸಮಯ ಪಾತಾಳಕ್ಕೆ ಹೋಗಲು ಸಮಯ ಬರದೇ ಇರುವುದರಿಂದ ಅವನನ್ನು ಸಂಪೂರ್ಣವಾಗಿ ನಾಶ ಮಾಡಲು ಆಗಲಿಲ್ಲ ಪ್ರಿಯರೇ. ಅದಕ್ಕೆ ಇನ್ನೂ ಸಮಯವಿದೆ. ನೀವು ಯೋಚನೆ ಮಾಡಿ ನೋಡಿ, ಆಗಲೇ ಸೈತಾನನನ್ನು ನರಕಕ್ಕೆ ಹಾಕಿದ್ದರೆ ಸ್ವರ್ಗದಲ್ಲಿ ದೇವದೂತರು ಸರ್ವಶಕ್ತನಾದ ದೇವರಿಗೆ ಹೆದರಿಕೊಂಡೇ ಸೇವೆ ಮಾಡುತ್ತಿದ್ದರು. ಆದರೆ ಪಾಪದ ಪ್ರತಿಫಲವು ಏನಾಗುತ್ತದೆ? ಅದರ ಪ್ರತಿಫಲವು ಮರಣವೇ ಆಗಿದೆ ಪ್ರಿಯರೇ. ಆದರೆ ದೇವರು ನಮ್ಮನ್ನು ಎಷ್ಟಾಗಿ ಪ್ರೀತಿಸಿದ್ದಾರೆಂದರೆ ತನ್ನ ಮಗನಾದ ಯೇಸುಕ್ರಿಸ್ತನನ್ನೇ ನಮಗಾಗಿ ಬಲಿಯಾಗಿ ಅರ್ಪಿಸಿದರು. ದೇವರು ಉಂಟು ಮಾಡಿರುವ ಎಲ್ಲ ಮಕ್ಕಳಿಗಾಗಿಯೂ ಅವರು ಯೇಸುವನ್ನು ಬಲಿಯರ್ಪಿಸುವ ಮೂಲಕ ತನ್ನ ಪ್ರೀತಿಯನ್ನು ತೋರಿಸಿಕೊಟ್ಟರು ಪ್ರಿಯರೇ. ಆದರೆ ಸೈತಾನನು ದೇವರಿಗೆ ಪ್ರೀತಿಯನ್ನು ತೋರಿಸಲಿಲ್ಲವೆಂದು ಹೇಳಿದನು ಮತ್ತು ಸರ್ವಶಕ್ತನಾದ ದೇವರು ನ್ಯಾಯವಂತನಲ್ಲ, ಬಹಳ ಕಠೋರವಾಗಿ ನಡೆದುಕೊಳ್ಳುತ್ತಾರೆ ಎಂದು ಹೇಳುತ್ತಾನೆ. ಆದರೆ ತನ್ನ ಮಗನಾದ ಯೇಸುವನ್ನು ಈ ಭೂಮಿಗೆ ಬಲಿಯಾಗಿ ಅರ್ಪಿಸುವ ಮೂಲಕ ಭೂಮಿಯಲ್ಲಿ ಎಲ್ಲವ ವ್ಯವಸ್ಥೆಯನ್ನು ಸರಿ ಮಾಡುತ್ತಾರೆ. ಏಕೆಂದರೆ ಸೈತಾನನು ಹೇಳುತ್ತಾನೆ, ಸರ್ವಶಕ್ತನಾದ ದೇವರು ದಯೆ ತೋರಿಸುವವರಲ್ಲವೆಂದು. ಆದರೆ ದೇವರು ಯೇಸುವಿನ ಮೂಲಕ ಸಾಬೀತುಪಡಿಸಿದರು ಅವರು ಎಷ್ಟು ಒಳ್ಳೆಯವರು, ದಯೆ ತೋರಿಸುವವರು. ನಾವು ಪಾಪಿಗಳಾಗಿರುವಾಗಲೇ ಯೇಸುಕ್ರಿಸ್ತರು ನಮ್ಮ ಪಾಪಕ್ಕೆ ಸತ್ತರು ಪ್ರಿಯರೇ. ನಾವು ಧ್ಯಾನಿಸಬೇಕು, ದೇವರು ಸೇವೆ ಮಾಡುವುದಕ್ಕಾಗಿ ಯಾರನ್ನೂ ಒತ್ತಾಯಪಡಿಸುವುದಿಲ್ಲ ಪ್ರಿಯರೇ. ನಾವು ದೇವರನ್ನು ಆರಾಧಿಸುವುದಕ್ಕಾಗಿ ಚರ್ಚಿನಲ್ಲಿ ಹೆದರಿಕೊಂಡು ಹೋಗಬೇಕೆಂದು ಅವರು ಇಷ್ಟಪಡುವುದಿಲ್ಲ. ಬದಲಾಗಿ ಅವರು ಸೇವೆಯನ್ನು ಪ್ರೀತಿಯಿಂದ ಮಾಡಬೇಕೆಂದು ಇಷ್ಟಪಡುತ್ತಾರೆ ಪ್ರಿಯರೇ. ಸರ್ವಶಕ್ತನಾದ ದೇವರನ್ನು ಪ್ರೀತಿಯಿಂದಲೂ ಹೃದಯದಿಂದಲೂ ಶಕ್ತಿಯಿಂದಲೂ ಪೂರ್ಣ ಪ್ರಾಣದಿಂದಲೂ ಪ್ರೀತಿಸಬೇಕೆಂದು ಇಷ್ಟಪಡುತ್ತಾರೆ. ಇದೇ ದೇವರ ಇಷ್ಟವಾಗಿದೆ. ದೇವರನ್ನು ಮನಸ್ಸಿನಿಂದ ಪ್ರೀತಿಸಬೇಕೆಂದು ಮತ್ತು ಸೇವೆ ಮಾಡಬೇಕೆಂದು ಇದೇ ದೇವರ ಚಿತ್ತವಾಗಿದೆ ಪ್ರಿಯರೇ. ಮತ್ತು ಯಾರೂ ಕೂಡ ನಾಶವಾಗದಂತೆ ದೇವರ ರಾಜ್ಯದಲ್ಲಿ ಸೇರುವುದಕ್ಕಾಗಿ ಪ್ರಿಯರೇ, ನೀವು ಯೋಚಿಸಿರಬಹುದು, ಸೈತಾನನನ್ನು ಯಾವಾಗ ಸಂಪೂರ್ಣವಾಗಿ ನಾಶ ಮಾಡುತ್ತಾರೆ ಎಂದು. ನಾವು ಇಲ್ಲಿ ತಿಳಿದುಕೊಳ್ಳೋಣ ಪ್ರಿಯರೇ. ಪ್ರಭು ಯೇಸು 1000 ವರ್ಷ ಈ ಭೂಮಿಯಲ್ಲಿ ಆಳ್ವಿಕೆ ಮಾಡಿದ ನಂತರ ಸೈತಾನನನ್ನು ಸ್ವಲ್ಪ ಸಮಯದ ನಂತರ ಈ ಭೂಮಿಯಲ್ಲಿ ಬಿಡುತ್ತಾರೆ. ಅದಾದ ಮೇಲೆ ಸಂಪೂರ್ಣವಾಗಿ ಸೈತಾನನನ್ನು ನಿತ್ಯ ನಿತ್ಯ ಜಾಗದ ನರಕವೆಂಬ ಜಾಗಕ್ಕೆ ಎಸೆದು ಬಿಡುತ್ತಾರೆ ಪ್ರಿಯರೇ. ಇನ್ನು ಯಾವಾಗಲೂ ಕಾಣಿಸಿಕೊಳ್ಳುವುದೇ ಇಲ್ಲ ಪ್ರಿಯರೇ. ದೇವರು ಇದೆಲ್ಲವನ್ನು ಮೊದಲೇ, ಅಂದರೆ ಆದಿಯಲ್ಲಿಯೇ ತಿಳಿದವರಾಗಿದ್ದರು, ಬರೆದಿದ್ದರೂ ಕೂಡ. ಸರ್ವಶಕ್ತನಾದ ದೇವರು ಜ್ಞಾನವಂತರು, ಬುದ್ಧಿವಂತರು, ಅವರನ್ನು ಮೀರಿಸುವುದಕ್ಕೆ ಯಾರಿಂದಲೂ ಸಾಧ್ಯವೇ ಇಲ್ಲ ಪ್ರಿಯರೇ. ಆಗ ಒಂದು ದಿನವೂ ಬರುತ್ತದೆ ಪ್ರಿಯರೇ, ಸೈತಾನನನ್ನು ಸಂಪೂರ್ಣವಾಗಿ ನಿತ್ಯ ನರಕದ ಬೆಂಕಿಯಲ್ಲಿ ಸಿಲುಕಿ ನಾಶವಾಗುತ್ತಾನೆ. ಆಗ ದೇವರು ನಮ್ಮನ್ನು ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಅಲ್ಲಿ ಸೈತಾನನ ಮಾತೇ ಇರುವುದಿಲ್ಲ ಪ್ರಿಯರೇ. ಸರ್ವಶಕ್ತನಾದ ದೇವರು ಯಾವಾಗಲೂ ನಮ್ಮ ಜೊತೆ ಇರುತ್ತಾರೆ. ಅಲ್ಲಿ ದುಃಖವಿಲ್ಲ, ಸಂಕಟವಿಲ್ಲ, ಮರಣವಿಲ್ಲ. ನಮ್ಮ ಕಣ್ಣೀರೆಲ್ಲ ಒರೆಸಿಬಿಡುವರು ಪ್ರಿಯರೇ. ಅಲ್ಲಿ ಯಾವಾಗಲೂ ಸಂತೋಷವೇ ಸಂತೋಷ, ಆನಂದವೇ ಆನಂದ. ಹಾಗಾದರೆ ಪ್ರಿಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡುವುದನ್ನು ಮರೆಯಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪ್ರಭು ಯೇಸು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.